ANMR ನ್ಯೂಸ್ಗೆ ಸ್ವಾಗತ. ಐ ಟಿ ಐ ನೂತನ ಕಟ್ಟಡದ ಗುದ್ದಲಿ ಪೂಜೆ ನೆರವೇರಿಸಿದ ಸಚಿವ ಡಾಕ್ಟರ್ MC Sudhakar. Chintamani ನಗರದ ಹೊರವಲಯದ ಕನಂಪಲ್ಲಿ ಕೆರೆಯ ಪಕ್ಕ ಕೈಲಾಸಗಿರಿ ರಸ್ತೆಯಲ್ಲಿ ಗ್ರಾಮದ ಲೋಕೋಪಯೋಗಿ ಇಲಾಖೆ ವತಿಯಿಂದ 550 ಲಕ್ಷ ರು ವೆಚ್ಚದಲ್ಲಿ ಐ ಟಿ ಐ ಕಾಲೇಜಿನ ಕಟ್ಟಡ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್ ಸೇರಿದಂತೆ ಹಲವಾರು ಮುಖಂಡರು, ಮತ್ತಿತರ ಗಣ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಮಾಡ್ಲಿ ಅಷ್ಟೇ, ಖಾಲಿ ಮಾಡ್ಬಿಡಿ ತಟ್ಟೆನ. ಯಾಕಡೆಪ್ಪ ಪ್ರೆಸ್ನವರು? ಇಲ್ಲ ಇದೆ, ಇಲ್ಲ ಇದೆ. ಅಲ್ಲ, ಅವ್ರು ಆ ಕಡೆ ಇದಾರೆ ಎಲ್ಲರೂ. ಬೇಡ, ಇಲ್ಲ, ಆಯ್ತು, ಬೇಡ, ಆಯ್ತು. ಬೆಳೆಸ್ಬೇಡ, ಪೂಜಾರ ಮೇಲೆ ತಲ್ಕಾಕ್ ಬಿಟ್ಬಿಡಿ ನಮ್ಗೆ. ಏ ಹುಡುಗರೆಲ್ಲ ಕಾಣ್ತೀರನಪ್ಪ? ಪರವಾಗಿಲ್ಲ ಬಿಡಪ್ಪ, ನೀನು ಪಾಪ ಇಬ್ರು ಕೌನ್ಸಿಲರ್ಸ್ ಅಲ್ಲಿದ್ದೀರಾ. ನೀವು ವೆದರ್ ಬಗ್ಗೆ ಎಲ್ಲ ಯೋಚನೆ ಮಾಡ್ಕೊಂಡಿದ್ದೀರಾ.
इधर देखो भेजो, भेजो, इधर देखो तुम्हें।
ಲಕ್ಷ್ಮೀ ಬಂದಿರನ? ಸಣ್ಣ ಇರ್ಬೇಕು, ಕಾಣ್ತಾ ಇಲ್ವಾ? ಮೂರೆಟ್ಲೆ ನಮ್ಮ
ಐದು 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 ಗಾತ ಹಾಕಿ. ಓಂ ತದೇವ ಲಗ್ನಂ ತದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೈವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತಿಗ್ರಂ ಸ್ವಾಮಿ. ಧ್ರುವಂತೆ ರಾಜಾವರುಣೋ ಧ್ರುವಂತೆ ವೋ ಬೃಹಸ್ಪತಿಃ ಧ್ರುವಂತೆ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂಧಾರಯತಾಂ ಧ್ರುವಂ.
ಐ ಟಿ ಐನ ನೂತನ ಕಟ್ಟಡದ ಪ್ರಾರಂಭೋತ್ಸವ ಅಂದ್ರೆ ಈಗಾಗಲೇ ಮುಖ್ಯಮಂತ್ರಿಗಳು ಇದಕ್ಕೆ ಶಿಲಾನ್ಯಾಸ ಮಾಡಿದ್ದಾರೆ. ಫೆಬ್ರವರಿ ತಿಂಗಳಲ್ಲಿ ಬಂದಂತ ಸಂದರ್ಭದಲ್ಲಿ ಸ್ವಲ್ಪ ಡಿಸೈನು ವಿನ್ಯಾಸದಲ್ಲಿ ಸ್ವಲ್ಪ ಬದಲಾವಣೆಗಳು ಮಾಡಬೇಕಾಗಿತ್ತು. ಆ ಕಾರಣದಿಂದ ಟೆಂಡರ್ ಮಾಡುವಂಥದ್ದು ಸ್ವಲ್ಪ ತಡ ಆಯಿತು. ಅದೆಲ್ಲ ಬದಲಾವಣೆ ಮಾಡಿ, ಯಾಕಂದ್ರೆ ಇದು ಜಾಗ ಹೊಸದಾಗಿ ಜಾಗದಲ್ಲಿ ಇಲ್ಲಿ ಮಾಡ್ತಾ ಇರೋದ್ರಿಂದ ಹಿಂದೆ 2017-18ರಲ್ಲಿ 3.75 ಕೋಟಿಗೆ ಮಂಜೂರಾಗಿತ್ತು. ಜಾಗ ಕೊಡುವಂಥದ್ದು ಮತ್ತೊಂದು ಯಾರು ಸರಿಯಾದ ರೀತಿ ಜವಾಬ್ದಾರಿ ತಗೊಳ್ಳಿಲ್ಲ. ಕಡೆಗೆ ಚಿನ್ಸಂದ್ರದ ಹತ್ರ ಅಲ್ಲಿ ಆ ಕಡೆ ಬಂಡೆ ಮೇಲೆ ಆ ಕಡೆ 2 ಎಕರೆ ಕೊಟ್ಟಿದ್ರು ಅಂತ ನನಗೆ ಗಮನಕ್ಕೆ ಬಂತು. ನಾನು ಇದಾದ್ಮೇಲೆ ನೋಡಿ ಅಲ್ಲಿ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಇದು ನಗರಕ್ಕೆ ಹತ್ರ ಇರಬೇಕು, ಊರಿಂದ ಆಚೆ ಮಾಡೋದು ಸೂಕ್ತ ಅಲ್ಲ ಅಂಥೇಳಿ, ಆಗ ಅಲ್ಲಿ ಆ ದುಡ್ಡು ಆಗೋದಿಲ್ಲ ಅಂಥೇಳಿ ಅದು ಮತ್ತೆ ಗೊಂದಲ ಆಗಿ ಯಾರು ಅದನ್ನ ಫಾಲೋ ಅಪ್ ಮಾಡಿಲ್ಲ. ಯಾರು ಅಂತ ನಿಮಗೆ ಗೊತ್ತಿದೆ. ಯಾರು ಅದನ್ನ ಹಿಂದೆ ಬಿದ್ದು ಅದನ್ನ ಹೆಚ್ಚುವರಿ ಅನುದಾನ ಕೊಡ್ಸೋದಾಗ್ಬೋದು, ಮತ್ತೊಂದು ಮಾಡಲಿಲ್ಲ. ನಾನು ನನ್ನ ಗಮನಕ್ಕೆ ಬಂದ್ಮೇಲೆ ನಾನು ಇಲ್ಲಿ ಜಾಗ ಇಲ್ಲೇ ಮಾಡಬೇಕು ಅಂತ ಹೇಳಿ ಈ ಜಾಗನ ಕೊಡಿಸಿ, ಇಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು. ಆ ಸಮಸ್ಯೆಯನ್ನು ಕೂಡ ನಮ್ಮ ಸುಬ್ರಹ್ಮಣಿ ಮತ್ತು ನಮ್ಮ ಇವರೆಲ್ಲರೂ ಈ ಭಾಗದವರೆಲ್ಲರೂ ನಮ್ಗೆ ಸಹಕಾರ ಕೊಟ್ಟರು. ಅವ್ರಿಗೆ ಅವರು ಇಲ್ಲಿದ್ರು ಪೊಸಿಷನ್ ಅಲ್ಲಿ ಇದ್ರು, ಅವ್ರಿಗೆ ಪರ್ಯಾಯ ಜಾಗ ಕೊಟ್ಟು ಅವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಸುಬ್ರಹ್ಮಣ್ಯ ಇವರೆಲ್ಲರೂ ಈಗ ಅವನೇ ಶೆಡ್ ಹಾಕೊಂಡಿರೋದು, ಇದು ರೆಡಿಮೇಡ್ ಈಗ ಅವ್ರಿಗಾಯ್ತು ಶೆಡ್ಡು. ಆಯ್ತಾ? ಅದೊಂದು ದೊಡ್ಡ ಸ್ಟೋರಿ, ಬೇಡ ಬಿಡಿ. ಅದರಿಂದ ಏನ್ ಆನಂದ, ಅದಕ್ಕೆ ಅದರಿಂದ ಇವತ್ತು ಇಲ್ಲಿ 2.5 ಎಕರೆ ಕೊಡ್ಸಿದೀವಿ. ಅಲ್ಲಿ 2 ಎಕರೆ ಕೊಟ್ಟಿದ್ರು, ಇಲ್ಲಿ 2.5 ಎಕರೆ ಕೊಡ್ಸಿದೀವಿ. ಈ ಬೆಟ್ಟದ ಮೇಲೇನೆ ಇಂಜಿನಿಯರಿಂಗ್ ಕಾಲೇಜು ಬರೋದು. ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜು ರೋಡ್ ಕೆಲಸ ಶುರುವಾಗಿದೆ. 6 ಕೋಟಿ ರೂಪಾಯಿದು ರೋಡ್ ಕೆಲಸ. ಈ ಬಿಲ್ಡಿಂಗ್ ಎಷ್ಟು? 5.5 ಕೋಟಿ ಅಲ್ವೇನ್ರಿ? ಇಂಜಿನಿಯರಿಂಗ್ ಕಾಲೇಜಿಗೆ ಎಷ್ಟು ಹಾಕ್ಸಿರೋದು ರೋಡ್ಗೆ? 6 ಕೋಟಿ.
ರೋಡ್ಗೆ 6 ಕೋಟಿ.
ರೋಡ್ಗೆ 6 ಕೋಟಿ, ಬೆಟ್ಟದ ಮೇಲವರೆಗೂ ಎಲ್ಲ ರೋಡ್ ಆಗುತ್ತೆ. ಇನ್ನ 6 ಕೋಟಿ ಮತ್ತೆ ಈ ವರ್ಷ ಕೊಟ್ಟಿದ್ದೀನಿ. ಅದರಿಂದ ಇಲ್ಲಿ ಇದು ಪೂರ್ತಿ ಈ ಭಾಗ ಬೇರೆ ರೀತಿ ನಾವು ಯೋಚನೆ ಮಾಡಿದ್ದೀವಿ. ಇಲ್ಲಿ ಹಿಂದೆ 7 ಎಕರೆ ನಮ್ಮ ವುಮೆನ್ಸ್ ಕಾಲೇಜ್ಗೆ ಕೊಟ್ಟಿದ್ರು, ಈಗ ಅದನ್ನು ಕೂಡ ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ದೀನಿ. ಇಲ್ಲಿ ಇದನ್ನ ಒಂದು ಎಲ್ಲ ಪ್ಲಾನ್ ಮಾಡಿ ಇವತ್ತು ವಿವಿಧ ಸಮುದಾಯಗಳಿಗೆ ಏನು ಜಾಗ ಕೊಡಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು. ಇಲ್ಲಿ ಎಲ್ಲಾ ಸಮುದಾಯಗಳಿಗೂ ಒಂದು ವ್ಯವಸ್ಥಿತವಾಗಿ ಜಾಗ ಕೊಡುವಂಥದ್ದಕ್ಕೆ ನಾನು ತೀರ್ಮಾನ ಮಾಡಿಕೊಂಡು ಈಗ ಈ ಜಾಗ ಎಲ್ಲ ಒತ್ತುವರಿ ಇರೋದೆಲ್ಲ ಇವತ್ತು ನಮ್ಮ ಆನಂದ, ಸುಬ್ರಹ್ಮಣ್ಯ ಮತ್ತು ಈ ಭಾಗದವರು ನಮ್ಮ ಎಲ್ಲ ಸ್ನೇಹಿತರೆಲ್ಲ ಸಹಕಾರ ಕೊಟ್ಟು ಈಗ ಆಲ್ರೆಡಿ ಟ್ರೆಂಚ್ ಓಡಿಸಿದೀವಿ, ಟ್ರೆಂಚ್ ಎಲ್ಲ ಓಡಿಸಿದೀವಿ. ಸಣ್ಣ ಪುಟ್ಟ ಬದಲಾವಣೆ ಮಾಡ್ಬೇಕಲ್ಲಪ್ಪ. ಇವನೇ ನೀನೇ ವಿ ಅಲ್ಲಪ್ಪ ನೀನು ಹಾ ಅರೆ ಈಗೆಲ್ಲ ಇವೆಲ್ಲ ಕೆಲವೆಲ್ಲ ಮಾಡಿದೀವಿ.
ಸಂಗೀತ.
ನಾನು ಹೇಳಿರ್ಲಿಲ್ಲ ಎಲ್ಲಿ ಅಂತ, ಇಲ್ಲೇ ಜಾಗ ಊರಿಂದ ಎಷ್ಟು ದೂರ ಇದೆ ಇದು.
3 ಕಿಲೋಮೀಟರ್.
ಇದು
2.5 ಕಿಲೋಮೀಟರ್ 1 ಕಿಲೋಮೀಟರ್.
ಎಲ್ಲಾ ಸಮುದಾಯಗಳಿಗೆ ನಾನು ಮಾಡೇ ಇಲ್ಲಿ ಜಾಗ ಕೊಡ್ತೀವಿ. ಎಲ್ಲ ಭವನ ಕಟ್ಟಕ್ಕಲ್ಲ, ಮಕ್ಕಳಿಗೆ ಏನಾದ್ರೂ ಒಳ್ಳೇದಕ್ಕೆ ತರಬೇತಿಗೆ ಮತ್ತೊಂದು ಆ ತರ ಸೆಂಟರ್ಸ್ ಮಾಡುವಂಥದ್ದಕ್ಕೆ ಜಾಗ ಕೊಡ್ತೀವಿ. ಭವನ ಮಾಡೋದಕ್ಕೆ ಅದು ಪ್ಲಾನ್ ಮಾಡಿದ್ದೀನಿ. ಸೆಂಟ್ರಲ್ಲಿ ಒಂದು 3 ಎಕರೆ ಜಾಗ ರಿಸರ್ವ್ ಮಾಡೋಣ ಅಂತ. ಸ್ಲೋಪ್ ಇರ್ತದೆ, ಅದನ್ನೆಲ್ಲ ಮ್ಯಾನೇಜ್ ಮಾಡ್ಬೇಕಾಗತ್ತೆ ನಾವು. ಇದೇ ಕೊಂಡ್ಲ ಐತೆ ಅಂದ್ರೆ ಕೊಂಡ್ಲ ಇನ್ನೂ ಕಟ್ಟಿಲ್ವಾ?
ಇಲ್ಲ ಸರ್, ಪ್ಲಾಟೇ ಒಂದು 5 ಎಕರೆ ಬರುತ್ತೆ ಸರ್ ಇದು.
ಅಲ್ಲಲ್ಲ, ಇದೆ ಫುಲ್ 36, 36, 32 ಎಕರೆ ಬರ್ತದೆ.
36.
ಹಾ, ರೋಡ್ಗಳಿಗೆಲ್ಲ ಹೋಗ್ತದೆ. ಬೇರೆ ಮನ್ಸುಂಟೆ ಆಯ್ತು ಇದೆ ಕದ ಕಾರಣಮು. ಮನಸ್ಸಿದ್ರೆ ಮಾರ್ಗ, ಮಾಡ್ಬೇಕು ಅಂತಿದ್ರೆ ಮಾಡ್ಬೋದು.
అంతే అంతే.
ಬರೀ ಹೆಸರುಗಳು ಹೇಳ್ಕೊಂಡು ಜಾತಿ ಹೆಸರಲ್ಲಿ ಇನ್ನೊಂದು ಹೆಸರಲ್ಲಿ ಜನರನ್ನ ಯಾಮಾರಿಸ್ತಾ ಇದ್ರೆ ಹಂಗೆ ಇರ್ತದೆ. ಮಾಡ್ಬೇಕು ಅಂತ ಮನ್ಸಿದ್ರೆ ನೋಡಿ, ಇವೆಲ್ಲ ಇವ್ರ ಹತ್ರದಲ್ಲೇ ಇವತ್ತು ಇಂಜಿನಿಯರಿಂಗ್ ಕಾಲೇಜು ಇತ್ತು. ಈಗ IB ಕೂಡ ಪಕ್ಕದಲ್ಲಿ IBಗೆ 2.5 ಎಕರೆ ಕೊಟ್ಟಿದ್ದೀನಿ. 4 ಕೋಟಿ ರೂಪಾಯಿ ಮಂಜೂರಾಗಿದೆ. ನಾನು 9 ಕೋಟಿಗೆ ಎಸ್ಟಿಮೇಟ್ ಮಾಡಿದ್ದೀನಿ. ಪ್ರಮೋದ್ ಚೀಫ್ ಇಂಜಿನಿಯರ್ ಮಾತಾಡ್ಬೇಕು, ಮಂಜಪ್ಪ ಆಮೇಲೆ ನಪ್ಕೊಂಡು. ಈಗ 9 ಕೋಟಿದು ಅದು ಕೂಡ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀನಿ. ನಾನು 5 ಕೋಟಿ ಎಷ್ಟು ಮಿನಿಸ್ಟರ್ ಜಾರಕಿಹೊಳಿ ಅವ್ರಿಗೆ ಹೇಳಿದ್ದೀನಿ, ಸತೀಶ್ ಅಣ್ಣ ಅವ್ರಿಗೆ, ಅವರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ IB ಬರ್ತದೆ. ಅದರಿಂದ ಇವತ್ತು ಇಲ್ಲಿ ಇದು ಚಿತ್ರಣ ಬದಲಾವಣೆ ಆಗುತ್ತೆ. ನಾಳೆ ಈ ಬೆಟ್ಟ ಏನಿತ್ತು ಆಮೇಲೆ ಮುಂದ್ಗಡೆ ಕೆಲವರು ಅನಧಿಕೃತವಾಗಿ ಮಾಡ್ಕೊಂಡಿದ್ರು 10, 9, 10 ಎಕರೆ, ಅದು ಕೂಡ ರೆಕಾರ್ಡ್ಸ್ ಅಲ್ಲಿ ಕ್ಯಾನ್ಸಲ್ ಆಗಿದೆ. ಅದು ಯಾರು ಏನು ಅಂತ ಶಬೀರ್ಗೂ ಗೊತ್ತಿರಬೇಕು. ಮುಂದ್ಗಡೆ 10 ಎಕರೆ ಇಲ್ಲಿಗಲ್ ಮಾಡಿದ್ರು, ಎಲ್ಲ ಹಿಂದೆ ದಾಖಲೆಗಳೆಲ್ಲ ಸೇರಿಸಿ ಅದು ಕೂಡ ಕ್ಯಾನ್ಸಲ್ ಮಾಡಿಸಿದ್ದೀನಿ. ಅದನ್ನು ಕೊಡ್ಬೋದಾಯ್ತು ಇಂಜಿನಿಯರಿಂಗ್ ಕಾಲೇಜ್ಗೆ, ಗೊಂದಲ ಆಗಬಾರ್ದು ಅಂತ ಕೊಟ್ಟಿಲ್ಲ. 12.5 ಎಕರೆ ಕೊಟ್ಟಿದ್ದೀವಿ. ಅದಕ್ಕೆ ಮುಂದೆ ಬೇರೆ ಮಾಡ್ತೀನಿ. ಇವತ್ತು ಬೇರೆ ಬೇರೆ ರೀತಿ ಇವತ್ತು ಸೆಂಟರ್ ಆಫ್ ಎಕ್ಸಲೆನ್ಸು ಮತ್ತೊಂದು ಇವೆಲ್ಲ ಟ್ರೈನಿಂಗ್ ಸೆಂಟರ್ಸ್ ಇವೆಲ್ಲ ಏನೇನೋ ಇದೆ. ಅದರಿಂದ ಈ ಥರ ನಾವು ಇಲ್ಲಿ ಹಲವಾರು ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಏನೂ ಆಗಲಿಲ್ಲ, ಏನೂ ಆಗಲಿಲ್ಲ. ಅವ್ರು ಯಾರೋ ಮುನ್ಸಿಪಲ್ ಎಲೆಕ್ಷನಲ್ಲಿ ಯಾರೋ ಯಜಮಾನ ಯಾರಿಗೋ ಹೇಳಿದ್ನಂತೆ, ಶಬೀರ್ಗೂ ಹೇಳಿರ್ಬೇಕು ಬಹುಶಃ, ಸಾದಿಕ್ ಬಂದಿಲ್ಲ, ಸಾದಿಕ್ಗೂ ಹೇಳಿರ್ಬೇಕು. ಚಿಂತಾಮಣಿ ಹಾಳಾಗ್ಬಿಡ್ತಂತೆ ನಾನು MLA ಆದ್ಮೇಲೆ.
ಒಂದು ಬಾಂಡ್ಲಿ ಮಣ್ಣೆತ್ತಿಲ್ಲ ಅಂತ.
ಕಾಕದು ಮೊನ್ನೆ ಮುನ್ಸಿಪಲ್ ಎಲೆಕ್ಷನ್, ಪ್ರೆಸಿಡೆಂಟ್ ಎಲೆಕ್ಷನ್ ಟೈಮ್ಗೆ ಚಿಂತಾಮಣಿ ಏನು ಹಾಳಾಗ್ಬಿಡ್ತು, ಒಂದು ವರ್ಷದಿಂದ ಏನಾಗಿಲ್ಲ ಅಂತ. ಕಸ ಎಷ್ಟಿತ್ತು ಮುಂಚೆ ಚಿಂತಾಮಣಿಯಲ್ಲಿ, ಇವತ್ತೆಷ್ಟು ಕಮ್ಮಿ ಆಗಿದೆ ಕಸ. ಇನ್ನೂ ತೆಗಿಯೋದಿದೆ, ತೆಗಿಸ್ತೀನಿ, ಎಲ್ಲ ತೆಗಿಸ್ತೀನಿ ನಾನು. ಅದರಿಂದ ಇದ್ರ ಜೊತೆಗೆ ಇವತ್ತು ಇದೇ ಓಟಿಕೆರೆ, ಈ ಓಟಿಕೆರೆ ಅಂತಾರೆ ಕೆಳಗಡೆ, ಇಲ್ಲಿಂದ PCR ಕಾಂಪ್ಲೆಕ್ಸ್ವರೆಗೂ 8 ಕೋಟಿ 35 ಲಕ್ಷ. ಇನ್ನು ಕೆಲವೇ ದಿವಸಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಎಲ್ಲ ವೆರಿಫಿಕೇಶನ್ ಆಯಿತು, ಟೆಂಡರ್ ಡಾಕ್ಯುಮೆಂಟ್ ಎಲ್ಲ ಆಯಿತು. ಈಗ ಯಾವಾಗ ಕಟ್ತೀರಿ ಚಲಪತಿ ಟೆಂಡ್ರು? ಚಲಪತಿ ಎಲ್ಲ ಅದು ಆಗಿದೆ. ಈಗ ಅಂಬೇಡ್ಕರ್ ಇದು ನಮ್ಮ ವಾಲ್ಮೀಕಿ ವೃತ್ತ, ವಾಲ್ಮೀಕಿ ವೃತ್ತಗೂ ಅದು ಕ್ಲಿಯರೆನ್ಸ್ ಆಗ್ತಾ ಇದೆ. ಎಲ್ಲ ಸ್ಯಾಂಕ್ಷನ್ ಆಗಿದೆ, ದುಡ್ಡು ಕ್ಲಿಯರ್ ಏನೋ ಎಸ್ಟಿಮೇಟ್ ಅಪ್ರೂವಲ್ಸ್ ಇವೆಲ್ಲ ಕೆಲವು ಟ್ರೆಂಡಿಂಗ್ ಆಗ್ತಾ ಇಲ್ಲ, ಅವೆಲ್ಲ ಸ್ಕ್ರೂಟ್ನಿ ಆಗ್ತಾ ಇದೆ. ಆಮೇಲೆ ಇದು ಯಾವುದು ಕೋಲಾರ ಸರ್ಕಲ್ಲು, ಆಜಾದ್ ಚೌಕು, ಆಜಾದ್ ಚೌಕ್ಗೂ ಸುಮಾರು 1 ಕೋಟಿ 60-70 ಲಕ್ಷ ಹಾಕ್ಸಿದ್ದೀನಿ. ಆಜಾದ್ ಚೌಕ್ ಪೂರ್ತಿ ಅದನ್ನು ನಾನು ಹಿಂದೆನೇ ಪ್ಲ್ಯಾನ್ ಮಾಡಿದ್ದೆ. ಅದು ಕೂಡ ಯಾವುದು ಟೆಕ್ನಿಕಲ್ ಸ್ಯಾಂಕ್ಷನ್, ಅದು ಸ್ವಲ್ಪ ಬೇರೆ ಬೇರೆ ಥರ ಮಾಡ್ತಾ ಇದ್ದೀನಿ. LED screen ಏನೇನೋ ಹಾಕ್ಸೋಕ್ಕೆ ಎಲ್ಲ ಮಾಡ್ತಾ ಇದ್ದೀನಿ.
8 ಕೋಟಿ ಏನೇನ ವರ್ಕು?
ಅಲ್ಲ ಡಬಲ್ ರೋಡ್ ಒಂದೇ, ಎಲ್ಲ ಲೈಟ್ಸು ಮೀಡಿಯನ್ನು ಚೇಂಜ್ ಮಾಡ್ತೀವಿ, ಫುಟ್ಪಾತು ಎಲ್ಲ ಮಾಡ್ತೀವಿ. ರೋಡ್ ಮಾಡಲ್ಲ, ರೋಡು ಟಾರ್ಗಿರ್ ಏನು ಹಾಕಲ್ಲ ಅದಕ್ಕೆ. ಅದು ಬಿಟ್ಟು ಬರೀ ಇಷ್ಟಕ್ಕೆ 8 ಕೋಟಿ ಎಲ್ಲರಿಗೂ ಫುಲ್ ಲೈಟ್ ಫಿಟ್ಟಿಂಗ್ಸ್ ಎಲ್ಲ, ಲೈಟ್ಸ್ ಎಲ್ಲ ಚೇಂಜ್ ಮಾಡ್ತೀವಿ. ಎಲ್ಲ ಚೇಂಜ್ ಮಾಡಿ ಆ ಕಡೆ ಈ ಕಡೆ ಫುಟ್ಪಾತಲ್ಲೂ ಎಲ್ಲೆಲ್ಲಿ ಫುಟ್ಪಾತ್ ಜಾಗ ಇದೆ ಎಲ್ಲ ಫುಟ್ಪಾತ್ ಮಾಡ್ತೀವಿ. ಅಲ್ಲಲ್ಲಿ ಎಲ್ಲೆಲ್ಲಿ ಲೈಟ್ ಹಾಕೋಕ್ಕಾಗುತ್ತೆ ಅಲ್ಲೆಲ್ಲ ಲೈಟ್ಸ್ ಹಾಕ್ತೀವಿ, ಶಾರ್ಟ್ ಲೈಟ್ಸ್ ಆ ಕಡೆ ಈ ಕಡೆ ಸೈಡಲ್ಲಿ ಹಾಕೋಕ್ಕೆ. ಇವೆಲ್ಲ ಡಿಸೈನ್ ಬೇರೆ ಥರ ಮಾಡಿಸಿದ್ವಿ. ಅದರಿಂದ ಸುಮಾರು ಅದು ಕೂಡ ಅದು ಸ್ಯಾಂಕ್ಷನ್ ಮಾಡಿಸಿ 7-8 10 ತಿಂಗಳಾಯ್ತು.
ಮಾವೂರ್ ಗೇಟ್ ಗನ್ನ ಏಪಿಸಪ್ಪ.
మీ ఊరు గేట్కి వస్తే చిన్నసంద్ర మళ్ళీ మా ఊరికి వేయించండి అంటారు. ತಿರ್ಗಾ ಈರೋಡ ಹಾಂ ಅವ್ರು ಯಾರೋ ಕಾಂಟ್ರಾಕ್ಟರ್ ಅಂತ ಅವ್ರ ಯಜಮಾನ್ರು ಸಿಕ್ಕವ್ರು ಕಾಂಟ್ರಾಕ್ಟ್ರು.
ಸರ್, 2 ವರ್ಷದಿಂದ ಮಾಡ್ತಾವ್ರೆ ಸರ್.
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಇನ್ನೇನು ಮಾಡ್ಬೇಕಿನ್ನ, ಕೋಲ್ ತಗೊಂಡು ಹೊಡಿಬೇಕಷ್ಟೇ ಬಾಕಿ.
ಮೈಲಾಪುರದಿಂದ ಬರ್ಬೇಕಾದ್ರೆ 1 ಗಂಟೆ ಬೇಕು ಸರ್.
ಗೊತ್ತಪ್ಪ ನೀವು ನೋಡಿ ಈಗ ಇಷ್ಟೆಲ್ಲ ಮಾತಾಡೋ ನಾನು ಅದು ಗಮನಿಸಲ್ವಾ, ಮಾಡಲ್ವಾ? ಎಷ್ಟು ಒದ್ದಾಡ್ತಾ ಇದ್ದೀನಿ. ಆ ಕಾಂಟ್ರಾಕ್ಟರ್ನ ನಾನು ಕೋಲಲ್ಲಿ ಇಟ್ಕೊಂಡು ಹೊಡಿಬೇಕು, ಅದೇ ಬಾಕಿ.
100,000 ಹೇಳಿದ್ದಾರೆ.
100 ಅಲ್ಲೇ 9 ಕೋಟಿ 36 ಲಕ್ಷ 9 ಕೋಟಿ 36 ಲಕ್ಷ indoor stadium, indoor sports complex, ಪಾರ್ಕ್ಗಳು ಎರಡು, ಸೈಕಲ್ ಟ್ರ್ಯಾಕ್ ಇರುವಂಥದ್ದು, ವಾಕಿಂಗ್ ಟ್ರ್ಯಾಕ್ ಇರೋದು, ಆ ಭಾಗದ ಜನರಿಗೆ ಅಲ್ಲೆಲ್ಲ ಪಾರ್ಕ್ ಮಾಡ್ತೀವಿ. ಆಮೇಲೆ ಅದ್ರ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಹಿಂದ್ಗಡೆ ರಿಪೇರ್ ಬೇ, ಏನು two wheelers repair, Tata Ace repair, auto rickshaw repair, 407 ಇದು ಟೆಂಪೋ, ಇದು ನಮ್ಮದು ಬೊಲೆರೋ ಗಾಡಿ ರಿಪೇರಿ, ಬಸ್ಸದೊಂದು ಮಾತ್ರ ಒಂದು 3 ಬಸ್ಸಿಗೆ ರಿಪೇರಿ ಒಂದು ಸ್ವಲ್ಪ ಚಿಕ್ಕದು ಮಾಡಿದ್ದೀನಿ. ಯಾಕಂದರೆ ಬಸ್ಸುಗಳವ್ರದ್ದು ಅಲ್ಲಿ ಮಾಡ್ಸೋಣ ಅಂತಿದ್ದೀನಿ. AP ಇದ್ರ ಹತ್ರ ಗಣಶೆಟ್ಟಿಹಳ್ಳಿ ಹತ್ರ ಅಲ್ಲಿ ಲಾರಿದು ಬಸ್ದು ಎಲ್ಲ ಅಲ್ಲಿಗೆ ಮಾಡ್ಸೋಣ ಅಂತಿದ್ದೀನಿ. ಅದರಿಂದ ಅದು ಕೂಡ ಅದು ಆ ಸ್ಕೀಮಲ್ಲಿ ಪೂರ್ತಿ ಹಣ ಕೊಡೋಕ್ಕಾಗಿಲ್ಲ. 5 ಕೋಟಿ ಇತ್ತು ಎಸ್ಟಿಮೇಟು, 85 ಲಕ್ಷ ಕೊಟ್ಟಿದ್ದಾರೆ ರೋಡ್ಸ್ ಮಾತ್ರ. ಉಳಿದಿದ್ದು ಮುನ್ಸಿಪಾಲ್ಟಿಯಲ್ಲಿ ಮಾಡ್ತೀವಿ ಅಂತ ಮಾಡಿದ್ದೀವಿ. ಅದನ್ನೇ ನಾನು ನಾಳೆ ಮೀಟಿಂಗ್ಗೆ ಅಡಿಷ್ನಲ್, ಈಗ ನಾಳೆನೇ ಇನ್ನೊಂದು ಅಜೆಂಡಾ ಕೊಡ್ತಾರೆ, ನಾಳೆ ಅಡಿಷ್ನಲ್ ಅದೊಂದು ಸೇರಿಸಿ ಕೊಡೋಕೆ ಹೇಳಿದ್ದೀನಿ. ಕಾರ್ಯಜೆಂಡಾ ನಾಳೆ ಬೆಳಗ್ಗೆನೇ ಕೊಡ್ತಾರೆ. ನಾವು ಅದು ಗ್ಯಾರಂಟಿ ಕೊಟ್ಟರೆ ಅದು ಕೂಡ ಅಲ್ಲಿ ಇದರಲ್ಲಿ DML ಅದು ಟೆಕ್ನಿಕಲ್ ಕ್ಲಿಯರೆನ್ಸ್ ಆಗಿ ಅದು ಟೆಂಡರ್ ಕರಿತೀವಿ. ಇದಿಷ್ಟು ಈ ಲೆಕ್ಕಕ್ಕೆ ಎಷ್ಟಾಯಿತು? 20 10 19 ಕೋಟಿ, ಒಂದು 5 ಕೋಟಿ ಎಷ್ಟಾಗುತ್ತೆ? 10 ಮುನ್ಸಿಪಾಲ್ಟಿಯಿಂದ ದುಡ್ಡು ಇಟ್ಕೊಳ್ಳಿ, ಆಯ್ತು 20 ಕೋಟಿ ಕೊಡ್ಸಿದ್ದೀವಿ. ಇದೊಂದು 10 ಕೋಟಿ ಈ ಥರ ಇವತ್ತು ಮಾಡಿಸಿದ್ದೀವಿ. ನೆಕ್ಕುಂದಿ ಕೆರೆದು ಅಷ್ಟೇ, ಅದು ಎಲ್ಲ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು ಇವೆಲ್ಲ ಇನ್ಸ್ಪೆಕ್ಷನ್ಸ್ ನಡೀತಾ ಇದೆ. ಇವಾಗ ಈ ಕೆರೆಗೂ 12 ಕೋಟಿ ಕೊಡ್ಸಿದ್ದೀನಿ. ಆದರೆ 12 ಕೋಟಿ ಎಲ್ಲ 30 ಕೋಟಿ ಬೇಕಿತ್ತು, 35 ಕೋಟಿ. ಅದಕ್ಕೆ ಈ ಸತಿ ಅದನ್ನು ಒಟ್ಟಿಗೆ ಅದನ್ನು ಪ್ಲಾನ್ ಮಾಡ್ತಾ ಇದೀವಿ. ಏನು ನೀರು ಶೇಖರಣೆ ಸಾಮರ್ಥ್ಯ ಇದೆ ಇದನ್ನು ಜಾಸ್ತಿ ಮಾಡಬೇಕು, 2-3 ಪಟ್ಟು ಮಾಡಬೇಕು ಅಂತ ನನ್ನ ಉದ್ದೇಶ. ಎತ್ತರ ಮಾಡಿಬಿಟ್ರೆ ಬ್ರಿಡ್ಜ್ ಕಟ್ಟೆ ಥರ ಎಲ್ಲ ಹಿಂದಕ್ಕೆ ಭೂಮಿ ಎಲ್ಲ ಮುಳುಗಡೆ ಆಗುತ್ತೆ. ಅದು ಆಗಬಾರ್ದು. ಅದನ್ನು ಬೇರೆ ರೀತಿ ಪ್ಲಾನ್ ಮಾಡಿದ್ದೀನಿ. ಬೇರೆ ರೀತಿ ರೈತರಿಗೆ, ಹಿಂದೆ ಇರೋ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದಕ್ಕೆ ಬೇರೆ ರೀತಿ ಪ್ಲಾನ್ ಮಾಡಿದ್ವಿ. ಆದರೆ ಪೂರ್ತಿ ಹಣ ಸಿಕ್ಕಿಲ್ಲ, 12 ಕೋಟಿ ಸಿಕ್ಕಿದೆ. ಅದರಿಂದ ಪಾರ್ಕ್ಗಳಿಗೆ 3 ಕೋಟಿ ಬೇರೆ ಸಿಕ್ಕಿದೆ, ಬೇರೆ ಇದೆ. ಇವತ್ತು ಒಳಚರಂಡಿದು 52 ಕೋಟಿದು ಎಸ್ಟಿಮೇಟ್ ಆಗ್ತಾ ಇದೆ. ಟ್ರೀಟ್ಮೆಂಟ್ ಪ್ಲಾಂಟ್ 2 ಟ್ರೀಟ್ಮೆಂಟ್ ಪ್ಲಾಂಟು ಮತ್ತು ಒಳಚರಂಡಿ. ಆದರೆ ಒಳಚರಂಡಿಗೆ ಇನ್ನೂ ದುಡ್ಡು ಬೇಕು. ನಾನು ಇಷ್ಟರಲ್ಲಿ ಆಗುತ್ತೆ ಅಂದ್ಕೊಂಡೆ. ಈಗೆಲ್ಲ ಈ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅದರಿಂದ ನಾನು ಹೆಚ್ಚಿಗೆ ಈಗ ಸಮಯ ತೊಗೊಳೋದಿಲ್ಲ. ಇಂಜಿನಿಯರಿಂಗ್ ಕಾಲೇಜ್ಗೆ 150, 149 ಕೋಟಿದು VTU ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದವರು ಮೊನ್ನೆ ಅನುಮೋದನೆ ಮಾಡಿದ್ದಾರೆ ಮೀಟಿಂಗಲ್ಲಿ. ಕ್ಯಾಬಿನೆಟಲ್ಲಿ ನಾವು ಅನುಮೋದನೆ ತಗೋಬೇಕು. ಕ್ಯಾಬಿನೆಟಲ್ಲಿ ಯಾಕಂದ್ರೆ 10 ಕೋಟಿ ಮೇಲೆ ಏನೇ ಇದ್ರೂ ಕ್ಯಾಬಿನೆಟ್ಗೆ ಬರಬೇಕು. ಕ್ಯಾಬಿನೆಟ್ಗೆ ತರೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದೀವಿ. ಬಹುಶಃ ಡಿಸೆಂಬರ್ ಅಥವಾ ಜನವರಿ ತಿಂಗಳೊಳಗೆ ಕ್ಯಾಬಿನೆಟ್ಗೆ ತರಿಸಿ ಅನುಮೋದನೆ ತಗೊಂಡು ನೆಕ್ಸ್ಟು ಅದನ್ನು ಟೆಂಡರ್ ಮಾಡ್ತೀನಿ. ಬಹುಶಃ ಮಾರ್ಚ್ ಒಳಗೆ, ಮಾರ್ಚ್ ಏಪ್ರಿಲ್ ಒಳಗೆ ಇದಕ್ಕೂ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಹಾಕ್ಬಿಟ್ಟಿದ್ದಾರೆ. ಅದಕ್ಕೂ ಹಾಕ್ಬಿಟ್ಟಿದ್ದಾರೆ ಅವತ್ತಂದ್ರೆ ಅದಕ್ಕೆ ಬೋರ್ಡು ಈಗ 190 ಅವತ್ತೇ ಎಸ್ಟಿಮೇಟ್ ರೆಡಿ ಮಾಡಿಸ್ಬಿಟ್ಟಿದ್ದೀವಿ. ಈಗ ಇದನ್ನು ಕೂಡ ಇಲ್ಲಿ ಕಟ್ಟುವಂಥದ್ದಕ್ಕೆ ಇದಕ್ಕೂ ಕೂಡ ರೆಡಿ ಮಾಡಿದ್ದೀವಿ. ಅದರಿಂದ ಇವತ್ತು ಇನ್ನ ಹೇಳ್ಕೊಂಡು ಹೋದ್ರೆ ಎಲ್ಲ ಭಾಳಷ್ಟಿದೆ.
ICU.
ಗಳ ಆಸ್ಪತ್ರೆ ಒಂದು ಮಾಡಿಸಿದ್ದೀನಿ, ಅದು ಮತ್ತೆ ರಾಟಿಫಿಕೇಶನ್ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಆಯಿತು. ಅದು ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ 16 ದಯವಿಟ್ಟು ಇದನ್ನ ತಾವೆಲ್ಲರೂ ಗಂಭೀರವಾಗಿ ತಗೋಬೇಕು. ನಾನು ತಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಹೇಳೋದು, ನೀವು ಧ್ವನಿ ಎತ್ತಬೇಕು, ಮಾತಾಡಬೇಕು, ವಿರೋಧ ಮಾಡಬೇಕು. ಎಲ್ಲ ಸಿಕ್ಕಿದ್ರೆ ಅಲ್ಲಿ ಅದನ್ನ ಚರ್ಚೆ ಮಾಡಿ ಹೇಳ್ಬೇಕು. ಏನ್ ನೀವು ಮಾಡ್ತಾ ಇರೋದು, ಯಾಕೆ ಈ ತರ ಸಮಾಜದಲ್ಲಿ ಇದು ಮಾಡ್ತಾ ಇದ್ದೀರಾ ಅಂತ ಹೇಳ್ಬೇಕು. ಟಿಕೆಟ್ ಇರ್ಲಿಲ್ಲ, ಅವ್ರ ಹೆಸರೇ ಇರ್ಲಿಲ್ಲ ಅಂತ ಅವ್ರು ಟಿಕೆಟ್ ಕೊಡ್ಸಿ ಈಗ ಎಷ್ಟು ಮಾತಾಡೋದಾಗ್ಬಿಟ್ಟಾರ ನೋಡಿ.
ತಂತ್ರಗಾರಿಕೆ ಮಾಡ್ತಾರೆ. ದಯವಿಟ್ಟು ನೀವು ಎಚ್ಚರಿಕೆಯಿಂದ ಇರಬೇಕು. ಇದನ್ನೆಲ್ಲ ಮೆಟ್ಟಿ ನಿಲ್ತಕ್ಕಂಥದ್ದು. ಜನರ ಅಕಸ್ಮಾತ್ ಯಾರಾದರೂ ಗೊತ್ತಿಲ್ಲದೆ ಏನಾದರೂ ಆ ವಿಚಾರ ಮಾತಾಡಿದಾಗ ಅವ್ರಿಗೆ ವಿಷಯ ಹೇಳಬೇಕು. ವಿಷಯ ಹೇಳಿ ಅವರು ಯಾಮಾರ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮಾಡ್ತೀರಾ ಅಂತಂದ್ರೆ ಗ್ರೌಂಡು ಪ್ಲಸ್ 2 ಫ್ಲೋರ್ ಕಟ್ಟಕ್ಕೆ ಪ್ರಾವಿಷನ್ ಮಾಡಿದ್ದೀವಿ. ಮುಂದೆ ಏನಾದರೂ ವಿಸ್ತರಣೆ ಮಾಡಬೇಕಾದ್ರೆ ಅವೆಲ್ಲ ಯೋಚನೆ ಮಾಡಿ ಅದಕ್ಕೆ ಸ್ವಲ್ಪ ಡಿಸೈನ್ ಎಲ್ಲ ಚೇಂಜ್ ಮಾಡಿಸಿದೆ ನಾನು. ಬೇರೆ ಕಡೆ ಎಲ್ಲ ನೋಡ್ಕೊಂಡ್ ಬನ್ನಿ ಅಂತೆಲ್ಲ ಕಳಿಸಿ ಪ್ರಿನ್ಸಿಪಾಲ್ರೇ, KGTTI.